ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ನಿಯಮ ಉಲ್ಲಂಘಿಸಿದ ಕಬ್ಬು ತುಂಬುವ ವಾಹನ, ಆಟೋ ರಿಕ್ಷಾ ಚಾಲಕರು, ಟ್ರ್ಯಾಕ್ಟರ್ ಚಾಲಕರಿಗೆ ಕ್ಲಾಸ್ ತೆಗೆದುಕೊಂಡ Badami police sub inspector PSI Vithal Nayak. ಹೆಚ್ಚುತ್ತಿರುವ ಅಪಘಾತಗಳನ್ನು ನೋಡಿ ಬಾದಾಮಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ದಕ್ಷ ಅಧಿಕಾರಿ ಪಿಎಸ್ಐ ವಿಠಲ್ ನಾಯಕ್ ಬಾದಾಮಿ ತಾಲೂಕಿನ ಕಲ್ಲಾಪುರ ಫ್ಯಾಕ್ಟರಿ ಸಮೀಪ ಕಬ್ಬು ತುಂಬುವ ವಾಹನ ಚಾಲಕರು ಹಾಗೂ ಆಟೋ ರಿಕ್ಷಾ ಚಾಲಕರು, ಕಬ್ಬು ತುಂಬುವ ಟ್ರ್ಯಾಕ್ಟರ್ ಚಾಲಕರುಗಳನ್ನ ಕರೆಸಿ ಸಭೆ ಮಾಡಿ ಲೈಸೆನ್ಸ್ ಇಲ್ಲದೆ ಆಟೋ ರಿಕ್ಷಾಗಳನ್ನ ಓಡಿಸುವುದು, ಇನ್ನು ಟ್ರ್ಯಾಕ್ಟರ್ಗಳಲ್ಲಿ ಮಿತಿ ಮೀರಿದ ಧ್ವನಿವರ್ಧಕಗಳನ್ನ ಹಚ್ಚುವುದು, ಕಬ್ಬು ತುಂಬುವ ವಾಹನಗಳಲ್ಲಿ ಮಿತಿ ಮೀರಿ ಕಬ್ಬು ತುಂಬಿರುವುದು ಸೇರಿದಂತೆ ನಿಯಮ ಉಲ್ಲಂಘನೆ ಮಾಡುವ ಚಾಲಕರ ವಾಹನಗಳನ್ನ ಮುಲಾಜಿಲ್ಲದೆ ಸೀಸ್ ಮಾಡ್ತೇವೆ ಅಂತ ಖಡಕ್ ಆಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ನಿಯಮಗಳನ್ನ ಉಲ್ಲಂಘಿಸಿ ಸಾಕಷ್ಟು ಅಮಾಯಕರು ಪ್ರಾಣ ಕಳೆದುಕೊಂಡಿರೋದಕ್ಕೆ ಕುಡಿದು ವಾಹನ ಚಲಾಯಿಸುವುದು, ಅತಿಯಾಗಿ ಶಬ್ದ ಮಾಡುವ, ಲೈಸೆನ್ಸ್ ಇಲ್ಲದೆ ಚಿಕ್ಕ ವಯಸ್ಸಿನ ಹುಡುಗರ ಕೈಯಲ್ಲಿ ಆಟೋ ರಿಕ್ಷಾ ಓಡಿಸಲು ಕೊಡುವುದು ಸೇರಿದಂತೆ ಇನ್ನೂ ಹಲವಾರು ನಿಯಮಗಳನ್ನ ಉಲ್ಲಂಘಿಸುತ್ತಿರುವ ಚಾಲಕರನ್ನ ಒಟ್ಟಾರೆ ಕರೆಸಿ ಸಭೆ ನಡೆಸಿ ಬಾದಾಮಿ ಪಿಎಸ್ಐ ವಿಠಲ್ ನಾಯಕ್ ಸಖತ್ ಕ್ಲಾಸ್ ತೆಗೆದುಕೊಂಡರು. ಬಾದಾಮಿ ತಾಲೂಕಿನಲ್ಲಿ ನಿಯಮಗಳನ್ನ ಉಲ್ಲಂಘಿಸುತ್ತಿರುವ ವಾಹನ ಚಾಲಕರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸುತ್ತೇವೆ ಅಂತ ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ 26 ಕನ್ನಡ, ಬಾದಾಮಿ.
ಮಾತಾಡ್ಬಾರ್ದು ನಡ್ಬಾರ್ಕ ಒಂದ್ ನಿಮಿಷ ಕೇಳಿ. ಫ್ಯಾಕ್ಟ್ರಿ ಸೀಸನ್ ಈಗ ಶುರುವಾಗಿದೆ, ನೀವೆಲ್ಲ ಕಡೆಯಿಂದ ಬಂದಿದ್ರಿ, ಕರ್ನಾಟಕದವ್ರು ಅದ್ರಿ, ಮಹಾರಾಷ್ಟ್ರದವ್ರು ಅದ್ರಿ, ಕಬ್ಬು ತುಂಬ್ಕೊಂಡ್ ಬರ್ತಿದ್ರಿ. ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ಗಳು ಅದಾವಿಲ್ಲ ಗೊತ್ತಿಲ್ಲ, ಯಾರ್ಯಾರ ಕೈಯಾಗ ಗಾಡಿ ಕೊಡ್ತೀರಿ, ಮಾಲಕರು ಯಾರು, ಡ್ರೈವರ್ ಯಾರು ಗೊತ್ತಿಲ್ಲ. ಬರ್ತೀರಿ, ಎದ್ದು ಹತ್ತದ್ದು ಹೊಡ್ಕೊಂಡ್ ಬರ್ತೀರಿ ರಸ್ತೆ ಮೇಲೆ. ಜೀವಕ್ಕೆ ಹಾನಿ ಆದ್ರೆ ಯಾರು ಜವಾಬ್ದಾರು? ಯಾರು ಜವಾಬ್ದಾರು? ನೀವು ಸುಮ್ಮನೆ ನಿಂತ್ಕೊಂಡು ನಿಮ್ಗೆ ಹೇಳ್ತಾ ಟ್ರಾನ್ಸ್ಲೇಟ್ ಮಾಡಿ ಕೊಡ್ತಾರೆ. ಒಂದ್ ಸ್ವಲ್ಪ ಸುಮ್ಮನೆ ನಿಂತ್ಕೊಳಕಾರ ಬರ್ತದಲ್ಲ, ಸುಮ್ಮನೆ ನಿಂತ್ಕೊಳಕ್ ಬರ್ತದಲ್ಲ. ನೋಡ ನೋಡ ಹಣೆ ಬರ ಇದನ್ನೇ ಹೇಳ್ತಿದ್ದೀನಿ ಈಗ. ನಾನು ಕರ್ಸ್ಕೋಬೇಕು, ಈ ಗಾಡಿ ಅದು ಬರ್ಬೇಕಿಲ್ಲ ಅಂದ್ರೆ ಬಿಡ್ತೇನೆ ನಾನು. ಹೊಡಿ ಸ್ಟಾಪ್. ಗಾಡಿ ತೊಗೊಂಡು ನನ್ನ ಗಾಡಿ ತಗೊಂಡು ಅವ್ನು ಕರ್ಕೊಂಡ್ ಬರ್ಬೇಕು. ಈ ಸೌಂಡ್ ಸಿಸ್ಟಮ್ದಲ್ಲಿ ಹಿಂದ್ ಗಾಡಿಗಳು ಯಾವ ಬರ್ತದ ಗೊತ್ತಿಲ್ಲ, ನಿಮಗೆ ಬಾಜು ಯಾರು ಬಂದಾರ ಗೊತ್ತಿಲ್ಲ, ನಿಮ್ ಕಿವ್ಯಾಗ ಬಂದ್ ನಾವು ಹೋದ್ರು ಕೂಡ ನಿಮ್ಗೆ ಬಂದ್ ಮಾಡೋದು ಪೇಷನ್ಸ್ ಇಲ್ಲ. ಅಷ್ಟು ಸೌಂಡ್ ಹಚ್ಕೊಂಡು ಹೊಡಿತಿದ್ರೆ ಅದು ನಿಮ್ ಕಿವಿಗಳು ಹೆಂಗ್ ತಡಿತಾ ಗೊತ್ತಿಲ್ಲ. ದೊಡ್ಡ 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 ಲಕ್ಷ 1.5 ಲಕ್ಷ ರೂಪಾಯಿ ಕೊಟ್ಟು ಹಾಕೊಂಡಿದ್ರಿ. ಎಲ್ಲಾನು ಹೊಡಿದ್ ಕಾರ್ಯಕ್ರಮ ಮಾಡ್ತಿದ್ದೀನಿ ನಾನು. ಹೊಡಿದ್ ನೋಡಿದ್ರಿ ಯಾರಾದ್ರೂ? ನೋಡಿದ್ರೆ ಎಷ್ಟು ಜನ ನೋಡಿದ್ರಿ? ಅದು ನಿಮ್ಮ ಫ್ಯಾಕ್ಟ್ರಿ ಗ್ರೂಪ್ಗೆಲ್ಲ ಬಿಡ್ಬೇಕು. ಒಂದನೇದು ಸೌಂಡ್ ಸಿಸ್ಟಮ್ ರೋಡ್ ಮೇಲೆ ಬಂದಾಗ ಹಚ್ಚೋದಿಲ್ಲ, ನೀವು ಎಲ್ಲಿ ಹಚ್ಚಬೇಡ್ರಿ. ನೀವು ಏನ್ ಬೆಸ್ಟ್ ಕೆಲಸ ಮಾಡ್ಬೇಕಂದ್ರೆ ನಿಮ್ ಲುಕ್ಷಣ ಆಗಬಾರ್ದಂದ್ರೆ ಫ್ಯಾಕ್ಟ್ರಿ ಸೀಸನ್ ಮುಗಿಯೋಳಗ ಎಲ್ಲಾನು ತೆಗೆದಿಟ್ಬಿಡ್ರಿ, ಅಂದ್ರೆ ಸುದ್ದು ಉಳಿತಾವ. ಇಲ್ದಕ್ಕೆ ನಾನು ಎಲ್ಲಾದ್ರೂ ಸೌಂಡ್ ಕಂಡು ಸ್ವಲ್ಪ ಸೌಂಡ್ ಕೇಳ್ತಾರೆ ಕೂಡ ಈಗ ಸದ್ಯ ಒಂದು ಕರ್ಕೊಂಡ್ ಬರ್ತಾರೆ, ಈಗ ಮುಂದೆ ಮಾಡಿ ತೋರಿಸ್ತೇನೆ ನಾನು, ಆ ತರ ಮಾಡಿಸ್ತೇನೆ. ಅದ್ ಬೇಕಾ ನಿಮ್ಗೆ?
ಅದು ಬೇಕಾ ಬೇಡ?
ಬ್ಯಾಡ್ರಿ ಸರ್.
ಬೇಡ. ಎರಡನೇದು, ನೀವು ಯಾರು ಗಾಡಿ ಡ್ರೈವಿಂಗ್ ಮಾಡ್ತಿದ್ರಿ, ಡ್ರೈವಿಂಗ್ ಲೈಸೆನ್ಸ್ ಇದೆ, ಯಾರು ನುರಿತವ್ರು ಅದ್ರಿ, ಅವರೇ ಹೊಡ್ಕೊಂಡು ಬರ್ರಿ. ಈ ಸಣ್ಣ ಸಣ್ಣ ಮಕ್ಕಳೆಲ್ಲ ಬಂದ್ರೆ ಅವರೆಲ್ಲ ಲೈಸೆನ್ಸ್ ಮುಂದೆ ಹಿಂದಿರ್ತಾರೆ, ಇವರು ಹೊಡ್ಕೊಂಡು ಬರ್ತಿದ್ದಾರೆ. ಗಾಡಿ ಸೀಸ್ ಮಾಡ್ತೀನಿ, ಹುಷಾರಾಗಿರ್ಬೇಕು. ಮತ್ತೆ ಕಬ್ಬು ಏರೋದನ್ನ ಇತಿಮಿತಿಯಾಗಿ ಅದಕ್ಕೆ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಏರ್ಕೊಂಡು ಬಂದ್ರೆ ಭಾಳ ಒಳ್ಳೇದು. ಯಾಕಂದ್ರೆ ನೀವೆಲ್ಲ ಜರದ್ ಬೀಳುವಂಗೋ, ಜೋತ ಬೀಳುವಂಗೋ, ಎದ್ವಾ ತುದ್ದ ಏರ್ಕೊಂಡು ನೀವು ಕಬ್ಬು ಕೆಡೋದಲ್ದೆ ಹಿಂದ್ ಬರೋರೆಲ್ಲ ಅದ್ರ ಮಾಲ್ ಹಾಸಿ ಕೆಡವಿ ಜೀವಕ್ಕೆ ಹಾನಿ ಮಾಡೋ ಕಂಡು ಬರ್ತದೆ. ಹಂಗಿತ್ರ ನಾವು ಮುಲಾಜಿಲ್ಲ ಕ್ರಮ ತಗೊಂಡ್ರೆ ನಿಮ್ಮ ಟ್ರ್ಯಾಕ್ಟರ್ಗಳನ್ನ ಸೀಸ್ ಮಾಡ್ತೀವಿ. ಮೂರನೇದು. ನಾಲ್ಕನೇದು, ಈ ಪೈಪ್ಗಳು ಎದಕ್ಕೆ ಹಾಕಿದ್ರಿ ಗೊತ್ತಿಲ್ಲ. ಇವನ್ ಏನಕ್ಕೆ ಹಾಕಿದ್ರಿ ಇವನು? ಇವ್ ಎದಕ್ಕೆ ಹಾಕಿದ್ರಿ ಇವ್ರು ಜೂಲಗಳು ಈ ನಮ್ನಿ ಹಾಕಿದ್ರಲ್ಲ, ಎದಕ್ಕೆ ಹಾಕಿದ್ರಿ ಇವನ್ನೆಲ್ಲ? ಮುಂದ್ ಕಣ್ಣು ಏನು ಕಾಣ್ಬಾರ್ದು ಗಾಡಿಗಳು ನಾನು ಒದದ ದಾರಿ ಅಂತ ಹಾಕಿದ್ರ, ಅಥವಾ ಏನಾದ್ರು ಕಿನಾಲ್ ಗಿನಾಲ್ ಇದ್ರು ಹೋಗಿ ಹಾಕ್ಬೇಕಂತ ಹಾಕಿದ್ರ? ಇವ್ನ ಎದಕ್ಕೆ ಹಾಕಿದ್ರಿ? ಇವನ್ನೆಲ್ಲ ಬಿಚ್ಚಿ ಇಟ್ಕೊಳ್ರಿ. ನೀವು ಹೊಲ್ದಾಗ ಕೆಲಸ ಮಾಡೋಕೆ ಹಾಕೊಳತ್ರ ಬೇಕಿದ್ರೆ ನಮ್ ಕಡೆಯಿಂದ ಬಿಚ್ಚಿಸಿ ಮುರಿದು ಹೋಗಿಸು ಮಾಡ್ಬೇಡ್ರಿ. ಎಲ್ಲ ತೆಗ್ಸಿ ಮುಂದೆ ಏನಕ್ಕೆ ಕಾಣೋದಿಲ್ಲ, ಮರೆ ಆಗ್ತದೆ. ಮತ್ತೆ ಯಾವನಾರು ಕುಡ್ಕೊಂಡು ಗಾಡಿ ಓಡಿಸಿದ್ ಕಂಡ್ ಬಂದ್ರೆ ನಾನು ಇವ್ರು ಯಾರು ಹೇಳಿದ್ರೆ ಬಿಡೋದಿಲ್ಲ. ನಿಮ್ ಗಾಡಿ ಯಾವತ್ತ ಸೀಸ್ ಆಗ್ತದೆ, ನಿಮ್ ಗ್ಯಾಂಗ್ ಅಲ್ಲೇ ಕೂಡ್ತದೆ, ಕಬ್ಬು ಎರ್ಕೊಂಡು ಬರೋದಿಲ್ಲ. ಕೂಡೋದು ಮತ್ತೆ ದಾಬಾಗಳ ಹತ್ರ ರೋಡ್ ಮೇಲೆ ತರ್ಬು ಪ್ರವೃತ್ತಿ ಭಾಳ ಸ್ಟಾರ್ಟ್ ಆಗಿದೆ. ನೀವು ಯಾವನಾದ್ರೂ ತರ್ಬಿದ್ರಂದ್ರೆ ಖಾಲಿ ಮಾಡಿಸ್ಕೊಂಡೋಗಿ ಗಾಡಿ ಸ್ಟೇಷನ್ ಹಚ್ಕೊಂಡ್ ಬಿಡ್ತೀವಿ. ನೀವು ಯಾರು ಬಂದ್ರೆ ಬಿಡೋದಿಲ್ಲ, ಕೇಸ್ ಮಾಡ್ತೀನಿ ಅಂತ ಮೇಲೆ. ಹಂಗೆಲ್ಲ ಮಾಡ್ತೀರಾ?
ಇಲ್ಲ ಸರ್, ಹಚ್ಚಲ್ ಸರ.
ರೋಡ್ ಮೇಲೆ ಹಚ್ತೀರೇನು? ಡ್ರಿಂಕ್ ಮಾಡಬೇಡ್ರಿ, ಡ್ರಿಂಕ್ ಮಾಡಿ ಗಾಡಿ ಹೊಡಿಬೇಡ್ರಿ. ನೀವು ಫ್ಯಾಕ್ಟ್ರಿಗೆ ಬಂದ್ರೆ ಅಂದ್ರೆ ನಿಮ್ ನಂಬ್ಕೊಂಡ್ ಕೂತಾರಲ್ಲ ಮನೆಗೆಲ್ಲ, ಯಾರ್ಯಾರು ನಂಬ್ಕೊಂಡ್ ತಂದೆ ನಂಬ್ಕೊಂಡ್ ಕೂತಾರ, ತಾಯಿ ನಂಬ್ಕೊಂಡ್ ಕೂತಾರ, ಮಕ್ಕಳು ನಂಬ್ಕೊಂಡ್ ಕೂತಾರೆ.
ಹೌದು.
ನೀನ್ ಡ್ರಿಂಕ್ ಮಾಡಿ ಗಾಡಿ ಹೊಡೆದು ನಿನಗೇನಾರ ಮಾಡ್ಕೊಂಡೆ ಅಥವಾ ಮತ್ತೊಂದು ಜೀವಕ್ಕೆ ಏನಾರ ಮಾಡಿದಂದ್ರೆ ಅವರು ಕೂಡ ಅವ್ರ ಮನೆಯವ್ರು ನಂಬ್ಕೊಂಡ್ ಕೂತಿರ್ತಾರಲ್ಲ. ಆ ಉದ್ದೇಶಕ್ಕಾಗಿ ಜೀವ ಹಾನಿ ಆಗ್ಬಾರ್ದು, ಎಚ್ಚರಿಕೆ ಕ್ರಮ ಇರಬೇಕು, ನಿಮಗೂ ಒಳ್ಳೇದಾಗಬೇಕು, ಪಬ್ಲಿಕ್ಗೂ ಒಳ್ಳೇದಾಗಬೇಕು. ಸಾರ್ವಜನಿಕ ಶಾಲೆ, ಕಚೇರಿ, ಕೋರ್ಟು, ಪೊಲೀಸ್ ಸ್ಟೇಷನು ಎಲ್ಲ ಕಚೇರಿಗಳು, ಸರ್ಕಾರ ಕಚೇರಿಗಳು. ಅಲ್ಲಿ ನಿಮ್ ಸೌಂಡ್ ಕೇಳಿದ್ರೆ ಏನ್ ಮಾಡ್ಬೇಕು ಅನ್ಸುತ್ತೆ ಹೇಳ ಅವ್ರಿಗೆಲ್ಲ?
ಕಲ್ ತಗೊಂಡ್ ಹೋಗಿಬೇಕು.
ಜೋರ್ಸಿ ಹೇಳ್ಬೇಕು. ಯಾರು ನಾನು ನೋಡಿ, ಯಾರು ಚೆನ್ನಾಗಿದೆ ನೋಡ್ತೀನಿ, ಕಾಲು ತಂದು ಒಗಿಬೇಕು ಅನ್ಸ್ತದೆ.
ಕಲ್ ತಗೊಂಡ್ ಹೋಗಿ ಸಿಟ್ಟು ಬರ್ತತ್ರಿ.
ಮತ್ತೇನ್ ಅನ್ಸ್ತದ? ಅಲ್ಲೇ ಯಾರಿಗೂ ಮಾತು ಬರುತ್ತೆ, ಆ ಬಡ್ಯಾಕ್ ಬಂದ್ಬಿಟ್ಟದ.
ಇರ್ತಾರ, ಓಡಿ ಬಂದ ಬಿಟ್ಟಿರ್ತಾರ್ರಿ, ಬಡಿಯಾಕ ಬಂದ ಬಿಟ್ಟಿರ್ತಾರ.
ಮತ್ತೇನ್ ಅನ್ಸ್ತದ ನೋಡಿ, ಯಾರು ಚೆನ್ನಾದ್ರಿ ಹೇಳೋ ಮಲ್ಲಪ್ಪ, ಬೈದಾಡ್ ಮಾಡ್ತಾರ. ಮತ್ತೇನ್ ಅನ್ಸ್ತದ? ಆಯ್ತು, ನೀವ ಕೂತಿದ್ರೆ ಕಚೇರಿಗೆ ಎಲ್ಲೇ ಕೂತಿದ್ರಿ, ಒಬ್ಬ ಯಾರು ಫುಲ್ ಸೌಂಡ್ ಹಚ್ಕೊಂಡ್ಬಂದ್ರೆ ನಿಮಗೆ ಏನ್ ಅನ್ಸ್ತದ?
ನಮಗೂ ಟೆನ್ಷನ್ ಆಕತ್ರಿ,
ಟೆನ್ಷನ್ ಏನ್ ಮಾಡ್ಬೇಕು ಅನ್ಸ್ತದ?
ಬೇದೆ ಆಗ್ಬಿಡ್ತೀವಿ ನಾವು ಫಸ್ಟ್.
ಬೈದಾಡ್ ಬಿಡ್ತೀರಿ, ಬೈದಾಟ ಬಿಡ್ತೀರಿ.
ಹಚ್ಕೊಂಡ್ ಬಂದಾರ ನಾವ ಹೆಣ್ಮಕ್ಳು ಅಂದ್ರ ಬೈತಾರ, ಹೊಡೆದ್ ಒಗಿಬೇಕನ್ಸ್ತಾರ್ರಿ.
ಆ ಟೇಪ್ಗಳನ್ನ ಏನ್ ಮಾಡ್ಬೇಕು ಅನ್ಸ್ತದ? ಎಲ್ಲಿ ಹೊಡಿಬೇಕು ಅನ್ಸ್ತದ?
ಗಾಲಿ ಬ್ಯಾಗ್ ಇಟ್ರಿ ಟ್ಯಾಕ್ಟರ್.
ಗಾಲಿ ಬಟ್ಟೆ. ಯಾರ ಗಾಲಿ ಬಟ್ಟೆಗ? ಟ್ರ್ಯಾಕ್ಟರ್. ಯಾವ ಟ್ರ್ಯಾಕ್ಟ್ರು?
ನಮ್ ಗಾಡಿ ಟ್ಯಾಕ್ಟರ್ ಬ್ಯಾಗ್ರಿ.
ಈಗ ನಾನು ಅದನ್ನೇ ಮಾಡ್ತೇನೆ. ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರೇನ್ ಹಾಕಸ್ ಅಂತ ಹೇಳೋರ್ಲಲ್ಲ ಲೇಪ.
ಏ ಇರಪ್ಪ, ಒಂದ್ ನಿಮಿಷ ಇರೋ. ಏಯ್, ಯಾರು ಏನ್ ಹೆಸ್ರು ಕೇಳ್ತಾ ಎಲ್ಲರಿಗೂ ಅರ್ಥ ಆಯ್ತಾ?
ಫಸ್ಟ್ ಹೇಳತನ ಕೇಳ.
ನಾನು ಏನ್ ಹೇಳಿದಿನಲ್ಲ, ನಿಮ್ಮ ಮಹಾರಾಷ್ಟ್ರದವ್ರಿಗವರು ಮರಾಠಿದಾಗ ಟ್ರಾನ್ಸ್ಲೇಟ್ ಮಾಡ್ತಾರೆ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಹೇಳಿ. ಇವನ್ನೆಲ್ಲ ಬಿಚ್ಕಟ್ಟ ಜಿಲ್ಲೆಗಳನ್ನೆಲ್ಲನ ನಾನು 2-3 ಪಾಯಿಂಟ್ ಹೇಳಿದ್ದೇನೆ. ಒಂದು, ಕುಡ್ದ ಗಾಡಿ ಓಡಿಸ್ಬೇಡಿ, ಸೌಂಡ್ ಹಚ್ಬೇಡಿ, ಮತ್ತೆ ಎದ್ವಾ ತುದ್ದ ಏರ್ಕೊಂಡು ಎಲ್ಲೋ ಜರದ್ ಬೀಳೋಂಗ್ ಮಾಡ್ಬೇಡಿ. ಮೂರನೇದು, ಏನ್ ನಿಮ್ಗೆ ಮರೆ ಮಾಡ್ತಿದ್ದಾವ್ರು ಇವನ್ನೆಲ್ಲ ಹಾಕ್ಬೇಡಿ. ಇನ್ನೊಂದು, ನೀವೇನ್ ಮಾಡ್ಬೇಕಂದ್ರೆ ಅವ್ರಿಗೆ ಹಿಂದ್ಗಡೆ ಇದು ಕೊಟ್ಟಿದ್ರಿ, ನೀವೇನು ಬ್ಯಾನರ್ ಕೊಟ್ಟಿದ್ರಿ ರಿಫ್ಲೆಕ್ಟ್ ಆಗ್ಲಿ ಅಂತೇಳಿ. ಒಂಚೂರು ಬ್ಯಾನರ್ ಗಾಳಿಗೆ ಆ ಕಡೆ ಅಳಗಾಡ್ಲಿ ಮಾಡ್ಲಿ, ಬಿಚ್ಚಲಿ ಮಾಡ್ಲಿ, ಒಂದ್ ಸ್ವಲ್ಪ ನಿಮ್ಮ ಕಡೆದವ್ರಿಗೆ ರೇಡಿಯಂ ಅನ್ನ, ರೆಡ್ ರೇಡಿಯಂ ಅನ್ನು ಚೌಕ್ ಬಾಕ್ಸ್ ಮಾಡ್ಕೊಂಡು ಹಿಂಗೆ ಇಂಟು ಮಾರ್ಕ್ ಮಾಡಿ ಪ್ರತಿ ಡಬ್ಬಿಗೆ ಹಚ್ಚ ವ್ಯವಸ್ಥೆ ಮಾಡಿ ನೀವೇ ಕೊಡಿ ಅವ್ರಿಗೆ.
ಮಾಡಿ. ಮಾಡಿ. ಸರಿ ಸರ್.
ಬೇಕಾದ್ರೆ ಅದೇನು ನಿಮ್ಮ PZ ಅವ್ರ ಜೊತೆ ಮಾತಾಡ್ಕೊಂಡು ಅದೊಂದು ಸ್ವಲ್ಪ ಆಕ್ಸಿಡೆಂಟ್ ಏನಂದ್ರೆ ಜೊತೆ ಜೊತೆಗೆ ಸ್ವಲ್ಪ ನಾವು ಏನಾದ್ರು ಕೇರ್ ಮಾಡಿದ್ರೆ ಜೀವಗಳನ್ನ ಉಳಿಸ್ಬೋದು.
ಕೊಡ್ತೀವಿ. ಇಲ್ಲ ಇಲ್ಲ, ವರ್ಷ ಹಚ್ತೀವಿ ಸರ್, ಈಗ ಹಚ್ತೀವಿ. ಹ್ಞೂ. ಹಾಂ ಸರ್, ಕಾಣ್ತೈತಿ ಇವು
ಈ ಫ್ಯಾಕ್ಟ್ರಿ ಚಾಲೋ ಹತ್ರ ದಿವಸ ಒಂದು ಹೆಣ ನೋಡೋದಾಗಿದೆ ನಾವು.
ಹೋಳಿ. ಸರಿ ಸರಿ.
ಆ ಉದ್ದೇಶಕ್ಕಾಗಿ ಎಲ್ಲರಿಗೂ ಒಳ್ಳೆ ತಗೊಳ್ಳಿ ಅನ್ನೋ ಉದ್ದೇಶಕ್ಕಾಗಿ ನೀವು ಅವ್ರಿಗೆ ರೇಡಿಯಂ ಕೊಡಿ.
ಹಚ್ಚ ಸರ್.
ರೇಡಿಯಂ ಕೊಟ್ಟು ನಾಳೆಯಿಂದ ಹಚ್ಚಿಸ್ರಿ.
ಸರಿ, ನಮ್ಮವ್ರ ಕಡೆಯಿಂದ ಹಚ್ಚಿಸ್ಕೊಡ್ತೀವಿ.
ಹಚ್ಚಿಸಿ ಒಂದು ಫೋಟೋಗ್ರಫಿ ಮಾಡಿ ಪೇಪರ್ದಲ್ಲಿ ಹಾಕ್ಸಿ, ಅದು ಸ್ವಲ್ಪ ಅವೇರ್ನೆಸ್ ಮಾಡಿ.
ಸರಿ. ಸರಿ.
ನಾನು ಹೇಳಿದ್ದನ್ನು ಈಗ ತೊಗೊಂಡ್ ಬಂದ ಟ್ರ್ಯಾಕ್ಟರ್ ಅದು.
ಹಾಂ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.